Welcome back to my channel once again. ನಮಸ್ತೆ, ನಮಸ್ಕಾರ. ಇನ್ನೊಂದು ಸೂಪರ್ ಆಗಿರೋ ಒಂದು recipe ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. Chicken curry thick gravy, ತಿಕ್ಕಾಗಿ ಗ್ರೇವಿ, ಚಿಕನ್ ಗ್ರೇವಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ಚಿಕನ್ ಗ್ರೇವಿನ ನೀವು ಇಡ್ಲಿ, ದೋಸೆ, ವೈಟ್ ರೈಸ್, ಹಾಗೆ ರಾಗಿ ಮುದ್ದೆ, ಚಪಾತಿ, ಸೊ ಇಂಥದಕ್ಕೆ ಇದು ಸೂಪರ್ ಕಾಂಬಿನೇಷನ್. ಸೊ ನಾನು ಬಂದು ಒಂದೂವರೆ ಕೆ ಜಿ ಚಿಕನ್ ತಗೊಂಡಿದ್ದೀನಿ. ಈ ಒಂದೂವರೆ ಕೆ ಜಿ ಚಿಕನ್ಗೆ ಎಷ್ಟು ಕ್ವಾಂಟಿಟಿ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ ಅಂತ ನಿಮಗೆ ಒನ್ ಬೈ ಒನ್ ತೋರಿಸ್ಕೊಡ್ತೀನಿ. ಸೊ ನಾವು let start the process. So first ಚಿಕನ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ಮ್ಯಾರಿನೇಟ್ ಮಾಡ್ಕೋಬೇಕು. ಮ್ಯಾರಿನೇಷನ್ಗೆ ಫಸ್ಟು ಚಿಕನ್ನಲ್ಲಿ ಒಂದು ಸ್ಪೂನು ಚಿಲ್ಲಿ ಪೌಡರ್, ಸಾಲ್ಟು ಒಂದು ಸ್ಪೂನು, ಟರ್ಮರಿಕ್, ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ಥರ ಮ್ಯಾರಿನೇಟ್ ಮಾಡ್ಕೋಬೇಕು. ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡು ಈ ಥರ ಮ್ಯಾರಿನೇಟ್ ಮಾಡ್ಕೋಬೇಕು. ಒಂದು ಒನ್ ಅವರ್ ಹಂಗೆ ಇಟ್ಟು ಇದನ್ನು ಇಟ್ಬಿಡಿ. ನೆಕ್ಸ್ಟು ನೋಡಿ, ಇದು ಡ್ರೈ ಕೊಬ್ಬರಿ, ಕೊತ್ತಂಬರಿ and cashew nut paste, tomato ಒಂದು ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದು. ಇದು ನಾಲ್ಕು ಈರುಳ್ಳಿ ಸ್ಮಾಲ್ ಸೈಜ್ ಕಟ್ ಮಾಡ್ಕೊಂಡಿದ್ದೀನಿ, ಎರಡು ಟೊಮೊಟೊ. ಆಮೇಲೆ ನೋಡಿ, ಇದು ಸ್ಪೈಸಸ್ ಪೌಡರ್, ನಾಲ್ಕು ಸ್ಪೂನ್ ಚಿಲ್ಲಿ ಪೌಡರು, ಒಂದು ಸ್ಪೂನು ಜೀರಾ ಪೌಡರ್, ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಸೋಂಪು ಪೌಡರ್, ಎರಡು ಸ್ಪೂನ್ ಧನಿಯಾ ಪೌಡರ್. ಸೊ ಇದು ಕ್ವಾಂಟಿಟಿ. ಸೊ ಫಸ್ಟಿಗ ಈರುಳ್ಳಿನ ಸ್ವಲ್ಪ ಕಸ್ತೂರಿ ಮೇಥಿ ಬೇಕು ಲಾಸ್ಟಲ್ಲಿ. ಸೊ ಈಗ ನೋಡಿ, ಕಡಾಯಲ್ಲಿ ಈರುಳ್ಳಿನ ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬ್ರೌನಿಶ್ ಆಗಬೇಕು, ಲೈಟ್ ಬ್ರೌನ್, ಅಲ್ಲಿ ತನಕ ಕುಕ್ ಮಾಡ್ಕೋಬೇಕು. ಗ್ರೇವಿ ನಿಮಗೆ ಇನ್ನೂ ತಿಕ್ಕಾಗಿ ಬೇಕಂದರೆ ಈರುಳ್ಳಿ ಇನ್ನೂ ಜಾಸ್ತಿ ಹಾಕೋಬೋದು, ತೊಂದರೆ ಇಲ್ಲ. ಸೊ ಈಗ ನೋಡಿ, ಲೈಟ್ ಬ್ರೌನ್ ಆಗಿದೆ, ಕಲರ್ ಚೇಂಜ್ ಆಗಿದೆ. ಈಗ ಟೊಮೊಟೊ ಟೊಮೊಟೊ ಹಾಕ್ಕೊಂಡು ಇದನ್ನು ಕುಕ್ ಮಾಡ್ಕೋಬೇಕಾಗತ್ತೆ. ಟೊಮೊಟೊ ಸಾಫ್ಟ್ ಆಗಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಮಾಡ್ಕೋಬೇಕಾಗತ್ತೆ.
ಮತ್ತೊಂದು ಸಲ ನಿಮ್ಗೆ ಹೇಳ್ಕೊಡ್ತೀನಿ ಈ spices. Four spoons chilli powder, jeera ಒಂದು ಸ್ಪೂನ್ ಜೀರಾ ಪೌಡರ್, ಒಂದು ಸ್ಪೂನ್ ಸೋಂಪು ಪೌಡರ್, ಟೂ ಸ್ಪೂನ್ಸ್ ಧನಿಯಾ ಪೌಡರ್ ಆ್ಯಂಡ್ ಒಂದು ಸ್ಪೂನ್ ಗರಂ ಮಸಾಲ. ಈಗ ನೋಡಿ, ಟೊಮೊಟೊ ಫುಲ್ ಸಾಫ್ಟ್ ಆಗಿದೆ. ಈಗ ನಾವು ಚಿಕನ್ ಹಾಕೊಂಡ್ಬಿಡೋಣ. ಚಿಕನ್ ಹಾಕ್ಕೊಂಡು ಒಂದು fifteen fifteen minutes twenty minutes ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಕುಕ್ ಮಾಡ್ಕೊಳ್ಳಿ. ಸೊ ಚಿಕನ್ನಲ್ಲಿ ನೀರು ಹಾಕಬಾರ್ದು, ಚಿಕನ್ನಿಂದ ವಾಟರ್ ಬರುತ್ತಲ್ಲ ಅದರಲ್ಲೇ ಇದು ಕುಕ್ ಆಗಬೇಕು. ಇಪ್ಪತ್ತು ನಿಮಿಷ ಚೆನ್ನಾಗಿ ಚಿಕನ್ ಕುಕ್ ಆಗಲಿ. ಅಲ್ಲ ಲಾಸ್ಟಲ್ಲಿ ಮಸಾಲ ಹಾಕೋಣ. ನೋಡಿ, ಚಿಕನಿಂದ ವಾಟರ್ ಬಂದಿದೆ. ಸೊ ಈ ವಾಟ್ರಲ್ಲೇ ಇದು ಕುಕ್ ಆಗಬೇಕು ಚೆನ್ನಾಗಿ. ಇಪ್ಪತ್ತು ನಿಮಿಷ ಕುಕ್ ಆಗಲಿ. ನೋಡಿ, ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ತಾ ಇದ್ದೀನಿ. ಇದೊಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎರಡು ನಿಮಿಷ ಕುಕ್ ಆಗಬೇಕು. ಸೊ ನೋಡಿ, ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡು ಎರಡು ನಿಮಿಷ ಆಯಿತು ಕುಕ್ಕಾಗಿ. ಈಗ ನೆಕ್ಸ್ಟ್ ನಾವು ಸ್ಪೈಸಸ್ ಪೌಡರ್ಸ್ ಎಲ್ಲ ಹಾಕೋಬೇಕು. ನೋಡಿ, ಇವೆಲ್ಲ ಹಾಕ್ಕೋಬೇಕಾಗತ್ತೆ. ಈ ಪೌಡರ್ಸ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದೊಂದು ಎರಡು ನಿಮಿಷ ಕುಕ್ ಆಗಲಿ. ಸೊ ನೋಡಿ, ಈ ಥರ ಕಲರ್ ಬರುತ್ತೆ ಪೌಡ್ರಲ್ಲಿ ಹಾಕಿದ್ಮೇಲೆ. ಸ್ಪೈಸಸ್ ಸ್ಪೈಸಸ್ ಹಾಕೊಂಡ್ಮೇಲೆ ಈ ಥರ ಬ್ಯೂಟಿಫುಲ್ ಕಲರ್ ಬರುತ್ತೆ. ಈಗ ಈ ಪೇಸ್ಟು ಡ್ರೈ ಕೊಬ್ಬರಿ, ಕ್ಯಾಶ್ಯೂ ನಟ್ಸ್, ಕೊತ್ತಂಬರಿ ಪೇಸ್ಟ್, ಗ್ರೀನ್ ಚಿಲ್ಲೀಸು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೋದು. ಖಾರ ಖಾರಕ್ಕೆ ಇನ್ನೂ ಚೆನ್ನಾಗಿರುತ್ತೆ ಗ್ರೀನ್ ಚಿಲ್ಲೀಸ್ ಹಾಕ್ಕೊಂಡ್ರೆ. ಸ್ಪೈಸಿ ಬೇಕಂದರೆ ಗ್ರೀನ್ ಚಿಲ್ಲೀಸ್ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈಗ ಲಾಸ್ಟಲ್ಲಿ ಸೊ ಇದನ್ನು ಹಾಕೊಂಡ್ಮೇಲೆ ಗ್ರೇವಿ ಇನ್ನೂ ತಿಕ್ಕಾಗತ್ತೆ. ನೋಡಿ, ನಾನು ಬಂದ್ಬಿಟ್ಟು ಗ್ರೀನ್ ಚಿಲ್ಲೀಸ್ ಲಾಸ್ಟಲ್ಲಿ ಕಟ್ ಮಾಡಿಕೊಂಡು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಉಪ್ಪು ಚೆಕ್ ಮಾಡ್ಕೊಳ್ಳಿ ಒಂದ್ಸಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಹತ್ತು ನಿಮಿಷ ಕುಕ್ ಮಾಡ್ಕೋಬೇಕಾಗತ್ತೆ ನೀವು. ಹತ್ತು ಹದಿನೈದು ನಿಮಿಷ ಕುಕ್ ಮಾಡ್ಕೋಬೇಕು. ನಿಮಗೆ ಇನ್ನೂ ಗ್ರೇವಿ ಬೇಕು ಅಂದರೆ ಬಿಸಿ ನೀರು, ಬಿಸಿ ಬಿಸಿ ನೀರು ಹಾಕೋಬೇಕು. ಒಂದು ಗ್ಲಾಸ್ ಹಾಕೋಬೋದು ಬೇಕಾದರೆ ನೀವು.
ಸೊ ನೋಡ್ಕೊಂಡು ಹಾಕ್ಬೇಕಾಗತ್ತೆ. ನಿಮಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ತುಂಬ ಜಾಸ್ತಿ ಹಾಕೋಬೇಡಿ, ಇಲ್ಲಾಂದರೆ ನೀರು ನೀರಾಗ್ಬಿಡುತ್ತೆ. ಕರೆಕ್ಟಾಗಿ ನಾನಂತೂ ಒಂದು ಬಿಸಿ ನೀರು ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಗ್ರೇವಿ ತಿಕ್ಕಾಗಿ ಬಂದಿದೆ. thick gravy ಅಂತ ಇದಕ್ಕೆ ಹೇಳೋದು. ಲಾಸ್ಟಲ್ಲಿ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಕೊಳ್ಳಿ, ಒಂದು ಅರ್ಧ ಸ್ಪೂನಷ್ಟು. ಸೊ ನೋಡಿ, ಗ್ರೇವಿ ರೆಡಿ ಇದೆ. ಫಿಫ್ಟೀನ್ ಮಿನಿಟ್ಸ್ ಕುಕ್ ಆದಮೇಲೆ ನೋಡಿ, ಗ್ರೇವಿ ಫುಲ್ ರೆಡಿ ಇದೆ. ಈಗ ಇದು ರೆಡಿ ಟು ಸರ್ವ್. ಸೊ ಅಷ್ಟೇ ಈ ವಿಡಿಯೋದಲ್ಲಿ. ಇದನ್ನು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಸೂಪರ್ ಟೇಸ್ಟಿಯಾಗಿ ಬರುತ್ತೆ. ವಿತ್ ರಸಮ್, ಅನ್ನ, ವೈಟ್ ರೈಸ್ ಮಾಡಿಕೊಂಡು ಎಂಜಾಯ್ ಮಾಡಿ. ಇನ್ನೊಂದು cooking ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.